ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಆರಿಸಲ್ಪಟ್ಟವರು ಎಂಬುದ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. 1 ಥೆಸಲೋನಿಕ 1ನೇ ಅಧ್ಯಾಯ 4ರಿಂದ 5ನೇ ವಾಕ್ಯ. ದೇವರು ಪ್ರೀತಿಸಿದ ಸಹೋದರರೇ, ಆತ ನಿಮ್ಮನ್ನು ಆದುಕೊಂಡನೆಂಬುದನ್ನು ನಾವು ಸಾರಿದ ಸುವಾರ್ತೆಯು ನಿಮ್ಮಲ್ಲಿ ಬರೀ ಮಾತಾಗಿ ಬಾರದೆ ಶಕ್ತಿಯೊಡನೆಯೂ ಪವಿತ್ರಾತ್ಮದೊಡನೆಯೂ ಬಹು ನಿಶ್ಚಯದೊಡನೆಯೂ ಬಂತೆಂಬುದನ್ನು ಬಲ್ಲೆವು. ನಾವು ನಿಮ್ಮಲ್ಲಿದ್ದು ನಿಮಗೋಸ್ಕರ ಎಂಥವರಾಗಿ ವರ್ತಿಸಿದೆವೆಂಬುದನ್ನು ನೀವು ಬಲ್ಲಿರಿ. ಆಮೆನ್. ಗ್ರೀಕ್ ಪದ ಎಕ್ಲೆಕ್ಟೋಸ್ ಮತ್ತು ಹಿಬ್ರು ಪದ ಬೇಕ್ರಿ ಎರಡೂ ಪದದ ಅರ್ಥ ಆಯ್ಕೆ. ಎಕ್ಲೆಕ್ಟೋಸ್ ಅಂದರೆ ಈ ಗ್ರೀಕ್ ಪದವು ಎಕ್ಲೋಗೋಮೈ ಎಂಬ ಕ್ರಿಯಾಪದದ ಭಾಗವಾಗಿದೆ. ಇದನ್ನು ನಾಮಪದ ಅಥವಾ ವಿಶೇಷಣವಾಗಿ ಬಳಸಬಹುದು. ನಾಮಪದವಾಗಿ ಇದರ ಅರ್ಥ ಆರಿಸಲ್ಪಟ್ಟವರು, ವಿಶೇಷಣವಾಗಿ ಇದರ ಅರ್ಥ ಆಯ್ಕೆ ಮಾಡಲಾಗಿದೆ ಅಥವಾ ಆಯ್ಕೆ ಎಂದರ್ಥ. ಬೇಕರಿ ಈ ಹಿಬ್ರು ಪದವು ಯೆಶಾಯ 42:1 ಹಿಬ್ರು ವಾಕ್ಯದಲ್ಲಿ ಕಂಡುಬರುತ್ತದೆ ಮತ್ತು ನನ್ನ ಆರಿಸಲ್ಪಟ್ಟವರು ಎಂದರ್ಥ. ಆಯ್ಕೆ ಎಂಬ ಪದವು ಬೇರ್ಪಟ್ಟ ಅಥವಾ ಪ್ರತ್ಯೇಕಿಸುವುದನ್ನು ಸೂಚಿಸುತ್ತದೆ. ಸತ್ಯವೇದದಲ್ಲಿ ದೇವರಿಂದ ಕರೆಯಲ್ಪಟ್ಟವರನ್ನ ಮತ್ತು ದೇವರ ಕರೆಗೆ ಪ್ರತಿಕ್ರಿಯಿಸಿದವರನ್ನು ವಿವರಿಸಲು ಇದನ್ನು ಬಳಸಲಾಗುತ್ತದೆ. ಗ್ರೀಕ್ ಪದ ಎಕ್ಲೆಕ್ಟೋಸ್ ಲ್ಯಾಟಿನ್ನಲ್ಲಿ ಸೆಲೆಕ್ಟಿವ್, ಪ್ರೀತಿಯಿಂದ ಹರಡಿ. ಸೆಲೆಕ್ಟಿವ್ ಇದರರ್ಥ ಆರಿಸಲ್ಪಟ್ಟವರು, ಚುನಾಯಿತರು, ಆಯ್ಕೆಯಾದವರು, ದೊಡ್ಡ ಗುಂಪಿನಿಂದ ಆರಿಸಲ್ಪಟ್ಟವರು. ಮತ್ತಾಯ 22:14, ಮಾರ್ಕ 13:20, ಲೂಕ 18:7, ರೋಮಾಪುರ 8:33, ಕೊಲೊಸ್ಸೆ 3:12, 1 ತಿಮೋತಿ 21, 2 ತಿಮೋತಿ 2:10, 1 ಪೇತ್ರ 2:6-9, ಪ್ರಕಟಣೆ 17:14, ಲೂಕ 23:35, ಮತ್ತಾಯ 20:16, ಲೂಕ 9:35, ಯೋಹಾನ 1:34ರಲ್ಲಿ ಇದರ ಕುರಿತು ಬರೆಯಲ್ಪಟ್ಟಿದೆ. ಹೆಚ್ಚಿನ ಯಹೂದಿಗಳು ಆರಿಸಲ್ಪಟ್ಟ ಜನರು ಎಂದರೆ ಅವರು ಒಂದು ನಿರ್ದಿಷ್ಟ ಉದ್ದೇಶವನ್ನು ಪೂರೈಸಲು ಭೂಮಿಯ ಮೇಲೆ ಇರಿಸಲ್ಪಟ್ಟಿದ್ದಾರೆ ಎಂದು ಭಾವಿಸುತ್ತಾರೆ. ಯಹೂದಿ ಆಯ್ಕೆಯ ಸಾಂಪ್ರದಾಯಿಕ ಪುರಾವೆಯು ತೋರಾ ಯಹೂದಿ ಸತ್ಯವೇದದ ಧರ್ಮೋಪದೇಶ ಕಾಂಡ ಪುಸ್ತಕದಲ್ಲಿ ಅಧ್ಯಾಯ 14ರಲ್ಲಿ ಕಂಡುಬರುತ್ತದೆ. ಯಾಕಂದರೆ ನೀವು ನಿಮ್ಮ ದೇವರಿಗೆ ಪರಿಶುದ್ಧ ಜನರಾಗಿದ್ದೀರಿ ಮತ್ತು ದೇವರು ನಿಮ್ಮನ್ನು ಭೂಮಿಯಲ್ಲಿರುವ ಎಲ್ಲಾ ಜನಾಂಗಗಳಿಂದ ತನ್ನ ಅಮೂಲ್ಯ ಜನರಾಗಲು ಆರಿಸಿಕೊಂಡಿದ್ದಾನೆ. ಆಮೆನ್. ಆದಿಕಾಂಡ ಪುಸ್ತಕದಲ್ಲಿ ಅಧ್ಯಾಯ 17 ಸಹ ಈ ರೀತಿಯಾಗಿ ಬರೆಯಲಾಗಿದೆ. ನಾನು ದೇವರು, ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನೆಂದು ನಾನು ನಿನಗೋಸ್ಕರವೂ ನಿನ್ನ ಸಂತತಿಯ ಎಲ್ಲಾ ತಲಾಂತರಾಂತರಗಳಿಗೋಸ್ಕರವೂ ಮಾಡಿಕೊಂಡ ನನ್ನ ಒಡಂಬಡಿಕೆಯನ್ನ ಸ್ಥಿರಪಡಿಸುವೆನು. ಆಮೆನ್. ನಂಬಿಕೆಯ ಮೂಲಕ ಕೃಪೆ. ಆತನು ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನು ಸಹ ಬದುಕಿಸಿದನು. ನೀವು ಪೂರ್ವದಲ್ಲಿ ಅಪರಾಧಗಳನ್ನು ಪಾಪಗಳನ್ನು ಮಾಡುವವರಾಗಿದ್ದು ಇಹಲೋಕಾಚಾರಕ್ಕೆ ಅನುಸಾರವಾಗಿ ನಡೆದುಕೊಂಡಿರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ, ಅಂದರೆ ನಂಬಲೊಲ್ಲದವರನ್ನು ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ನಾವೆಲ್ಲರೂ ಪೂರ್ವದಲ್ಲಿ ಅವಿಧೇಯರಾಗಿದ್ದು ಶರೀರಭಾವದ ಆಶೆಗಳಿಗೆ ಅಧೀನರಾಗಿ ಶರೀರಕ್ಕೂ ಮನಸ್ಸಿಗೂ ಸಂಬಂಧಪಟ್ಟ ಇಚ್ಛೆಗಳನ್ನು ನೆರವೇರಿಸುತ್ತಾ ನಡೆದು ಮಿಕ್ಕಾದವರಂತೆ ಸ್ವಭಾವ ಸಿದ್ಧವಾಗಿ ದೇವರ ಕೋಪಕ್ಕೆ ಗುರಿಯಾಗಿದ್ದೆವು.
ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದ್ದನು. ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಬದುಕಿಸಿದ್ದಲ್ಲದೆ ತಾನು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಮಾಡುವ ಉಪಕಾರದ ಮೂಲಕ ತನ್ನ ಅಪಾರವಾದ ಕೃಪಾತಿಶಯವನ್ನು ಮುಂದಣ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕುಂಡ್ರಿಸಿದ್ದಾನೆ. ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದುಂಟಾದದ್ದಲ್ಲ, ಅದು ದೇವರ ವರವೇ. ಅದು ಪುಣ್ಯಕ್ರಿಯೆಗಳಿಂದ ಉಂಟಾದದ್ದಲ್ಲ. ಆದುದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಆಮೆನ್. ದೇವರಾದುಕೊಂಡ ಜನಾಂಗವು ರಾಜವಂಶಸ್ಥರಾದ ಯಾಜಕರು. 1 ಪೇತ್ರ 2:9. ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು ರಾಜವಂಶಸ್ಥರಾದ ಯಾಜಕರು ಮೀಸಲಾದ ಜನವು ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಆಮೆನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.